ಆಂದೋಲನ ಕಾರ್ಯಕ್ರಮಕ್ಕೆ ಬಂದಿರೋದು ಮಾಡ್ತಾ ಇರೋದು ಕಾರಣ ಏನಂದರೆ, ಬಿಜೆಪಿ ಸರ್ಕಾರದಲ್ಲಿ ಮಾಡಿರ್ತಕ್ಕಂಥ 40% ಮತ್ತು ಅವರ ಹಗರಣಗಳೆಲ್ಲ, ಜೈಲಿಗೆ ಹೋಗಿರೋ ಯಡಿಯೂರಪ್ಪ ಮಗ ಮತ್ತು ಕುಮಾರಸ್ವಾಮಿ ಮಾಡಿರತಕ್ಕಂಥ ಹಗರಣವನ್ನು ನಾವು ಜನಕ್ಕೆ ತಿಳುವಳಿಕೆ ಮಾಡೋಕ್ಕೆ ಜನಸಭೆ ಮಾಡ್ತಾ ಇದ್ದೀವಿ. ನಾವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ. ಈಗ ಲೋಕಸಭೆಯಲ್ಲಿ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಉತ್ತರಕ್ಕೆ ಹೇಳೋಕ್ಕೆ ಅವ್ರಿಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ, ಎದ್ದು ಓಡ್ತಾ ಇದ್ದಾರೆ ಪ್ರಧಾನಿಯವರು. ಬಿಜೆಪಿಯವರು ಇನ್ನೂ ಮೋಸವಾಗಿ ಹೋಗುತ್ತೆ. ದಳದಲ್ಲಿ ಸೇರಿಕೊಂಡು ಅವರು ನಾಟಕ ಮಾಡ್ತಾ ಇದ್ದಾರೆ. ಇದು ಮಾಡ್ತಾ ಇರೋದು ಬರೋ ಸುಳ್ಳು ನಾಟಕ ಅದು. ಅದು ಜನಕ್ಕೆ ಗೊತ್ತಾಗುತ್ತೆ. ಬಡವರಿಗೆ, ರೈತರಿಗೆ ಮತ್ತು ಇದೇನೇ ದಲಿತರಿಗೆ ಎಲ್ಲರಿಗೂ, ನಮ್ಮ ಕಾರ್ಮಿಕ ವರ್ಗದಕ್ಕೆ ಸಿದ್ದರಾಮಯ್ಯನ ಸರ್ಕಾರದಲ್ಲಿ ಎಲ್ಲರಿಗೂ ಬಡವರಿಗೆ ಭಾಗ್ಯ ಲಕ್ಷ್ಮಿ, ಭಾಗ್ಯ ಜ್ಯೋತಿ ಮತ್ತು ಅನ್ನ ಭಾಗ್ಯ ಎಲ್ಲ ಮಾಡಿಕೊಟ್ಟಿದ್ದಾರೆ. ಮತ್ತು ಹೆಣ್ಮಕ್ಳಿಗೆ ಬಸ್ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ. ಇದನ್ನು ನೆರವೇರಿಸ್ತಾ ಇದ್ದಾರೆ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅವರು ಬಡ್ಜೆಟಲ್ಲಿ ನಮ್ಮ ಕರ್ನಾಟಕಕ್ಕೆ ಯಾವುದೇ ಒಂದು ನಿಧಿ ಕೊಟ್ಟಿಲ್ಲ. ನಮ್ಮನ್ನ ಮನತಾಯಿ ಮಕ್ಕಳಾಗಿ ನೋಡ್ತಾ ಇದ್ದಾರೆ. ಮುಂದೆ ಜನ ಪಾಠ ತೋರಿಸ್ತಾರೆ.